ದಿನದ ಪ್ರಮುಖ ಸುದ್ದಿಗಳು ಶೂನ್ಯ ಐದು ಜೂನ್ ಎರಡು ಸಾವಿರ ಇಪ್ಪತ್ತೈದು. ಒಂದು ಫೀಲ್ಡ್ ಮಾರ್ಷಲ್ ಶಿಂಗಮ್ಯಾಂಗ್ ಅವರನ್ನು ಪಶ್ಚಿಮ ಕೊರಿಯಾದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ನೂತನ ನೇಮಕಾತಿಯಿಂದ ಪಶ್ಚಿಮ ಕೊರಿಯಾ ಭದ್ರತಾ ನಿಲುವು ಬದಲಾಗಿದೆ. ಎರಡು ವಿಶ್ವ ಪರಿಸರ ದಿನದ ಥೀಮ್ ಎರಡು ಸಾವಿರ ಇಪ್ಪತ್ತೈದು ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್. ಪ್ಲಾಸ್ಟಿಕ್ ಮಾಲಿನ್ಯ ವಿರುದ್ಧ ಜಾಗೃತಿ ಮೂಡಿಸುವ ಉದ್ದೇಶ. ಮೂರು ರಾಜಸ್ಥಾನದ ಪುಷ್ಕರ್ ಪರ್ವತದಲ್ಲಿ ವಿಶಿಷ್ಟ ಪತಂಗದ ಜೀವಿ ವಿಶೇಷ ಪತ್ತೆ. ಹೊಸ ಜೈವ ವೈವಿಧ್ಯಕ್ಕೆ ದಾರಿ. ನಾಲ್ಕು ಭಾರತದ ಜಿಮ್ನಾಸ್ಟ್ ಪ್ರಜ್ವಲ್ ಬೋಡಾ ಜರ್ಮನಿಯಲ್ಲಿ ಸುವರ್ಣ ಪದಕ ಗೆದ್ದಿದ್ದಾರೆ. ಜಿಮ್ನಾಸ್ಟಿಕ್ನಲ್ಲಿ ಭಾರತದ ಪ್ರಗತಿಗೆ ನಿದರ್ಶನ. ಐದು ಅಖಿಲ ಭಾರತ ಮಟ್ಟದ ಅಬೀಟ್ ಅ ಗೇಮಿಂಗ್ ಟೂರ್ನಿಯು ಬೆಂಗಳೂರು ತಾಣದಲ್ಲಿ ಪ್ರಾರಂಭ. ಯುವಕರಲ್ಲಿ ಡಿಜಿಟಲ್ ಕ್ರೀಡೆಗೆ ಉತ್ತೇಜನ. ಆರು ಏಕ್ರೆಸ್ಯಾಟ್ ಸಂಸ್ಥೆಯು ಇಪ್ಪತ್ತೆರಡು ಭಾರತೀಯ ಭಾಷೆಗಳಲ್ಲಿ ಕೃಷಿ ಮಾಹಿತಿ ನೀಡಲಿದೆ. ರೈತರಿಗೆ ತಂತ್ರಜ್ಞಾನ ಆಧಾರಿತ ಬೆಂಬಲ. ಏಳು ಮಧ್ಯಪ್ರದೇಶದ ಮಹೇಶ್ವಾರ್ನಲ್ಲಿ ಪ್ರಾಚೀನ ಕೋಟೆ ಪತ್ತೆ. ಐತಿಹಾಸಿಕ ಅಧ್ಯಯನಕ್ಕೆ ಹೊಸ ಅಧ್ಯಾಯ. ಎಂಟು ಪಾಕಿಸ್ತಾನದ ಪರದಾಟದ ವಿರುದ್ಧ ಅಮೆರಿಕ ಫೀಲ್ಡ್ ಮಾರ್ಷಲ್ ನಿಯೋಜನೆ. ಭದ್ರತಾ ದೃಷ್ಟಿಯಿಂದ ಅಮೆರಿಕಾದ ತೀವ್ರ ಕ್ರಮ. ಒಂಬತ್ತು ಐಪಿಎಲ್ ಟೂರ್ನಿಯಲ್ಲಿ RCB ತಂಡ ಟ್ರೋಫಿ ಗೆದ್ದಿತು. ಅಭಿಮಾನಿಗಳ ಹರ್ಷ. ಹೆಲ್ತ್ಸೇಫ್ ಸಂಸ್ಥೆ ಭಾರತೀಯ ಅನುದಾನಕ್ಕೆ ಅರ್ಹತೆ ಪಡೆದು ಐವಿಎಫ್ ರಿಸರ್ಚ್ ಆರಂಭಿಸಲಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸ ಬೆಳವಣಿಗೆ.